ಶ್ರೀಕಾಂತ್ ಪೂಜಾರ್ ಅವರ ಪರವಾಗಿ ಸುದೀರ್ಘವಾಗಿ ವಾದ ಮಂಡಿಸಲಾಗಿತ್ತು ಮತ್ತು ಎಳೆ ಎಳೆಯಾಗಿ ಯಾಕೆ ಮೂವತ್ತೊಂದು ವರ್ಷ ಅವನನ್ನು ಬಂಧನ ಮಾಡಲಿಕ್ಕೆ ಯಾಕೆ ಮೂವತ್ತೊಂದು ವರ್ಷ ಪೊಲೀಸಿನವರು ತೆಗೆದುಕೊಂಡಿದ್ರು ಅನ್ನೋದನ್ನ ನಾವು ಎಳೆ ಎಳೆಯಾಗಿ ಬಿಡಿಸಿ ಹೇಳಿದ್ವಿ. ಇವತ್ತು ಮಾನ್ಯ ನ್ಯಾಯಾಲಯದವರು ನಮ್ಮ ಅರ್ಜಿಯನ್ನ ಪುರಸ್ಕರಿಸಿ ಇವತ್ತು ಶ್ರೀಕಾಂತ್ ಪೂಜಾರ್ ಅವರಿಗೆ ಜಾಮೀನನ್ನು ವಿಧಿಸಿದೆ. ನಾವು ನ್ಯಾಯಾಲಯದ ಆದೇಶವನ್ನು ನಾವು ಸ್ವಾಗತ ಮಾಡ್ತೇವೆ. ನಿನ್ನೆನೇ ನಮಗೆ ವಿಶ್ವಾಸ ಇತ್ತು, ಮಾನ್ಯ ನ್ಯಾಯಾಲಯದವರು ನಮ್ಮ ಅರ್ಜಿಯನ್ನ ಪುರಸ್ಕರಿಸುತ್ತಾರೆ ಅಂತ ನಮಗೆ ನಿನ್ನೆ ಬಹಳ ಆತ್ಮವಿಶ್ವಾಸ ಇತ್ತು. ಹೀಗಾಗಿ ಇವತ್ತಿನ ದಿವಸ ನಮ್ಮ ಶ್ರೀಕಾಂತ್ ತನ್ನ ಜಾಮೀನು ಅರ್ಜಿಯನ್ನ ಮಾನ್ಯ ನ್ಯಾಯಾಲಯದವರು ಪುರಸ್ಕರಿಸಿದ್ದಾರೆ. ಇದುವರೆಗೆ ನಮಗೆ ಕಾಪಿ ಸಿಕ್ಕಿಲ್ಲ, ಕೇವಲ ಆದೇಶದ ಪ್ರತಿ ಇನ್ನೂ ಇನ್ನೊಂದು ತಾಸು ಬಿಟ್ಟು ನಮಗೆ ಸಿಗ್ಬೋದಿದೆ. ಸಿಕ್ಕ ನಂತರ ಏನೆಲ್ಲ ಕಂಡೀಷನ್ ಹಾಕಿದ್ದಾರೆ ಅದನ್ನು ನೋಡಿಕೊಂಡು ಮುಂದನ್ನು ತಿಳಿಸಲಾಗುವುದು. ಶ್ರೀಕಾಂತ್ ಪೂಜಾರಿ ಅವರ ಪರವಾಗಿ ವಾದವನ್ನು ಮಂಡಿಸಲಿಕ್ಕೆ ಕಳೆದ ಒಂದು ವಾರದಿಂದ ಸಾಕಷ್ಟು ಪ್ರಯತ್ನವನ್ನು ಮಾಡಲಾಗಿತ್ತು. ದಾಖಲೆಗಳನ್ನ ಕಲೆ ಹಾಕಲಾಗಿತ್ತು. ದಾಖಲೆಗಳನ್ನ ಅನೇಕ ಅನೇಕ ದಾಖಲೆಗಳನ್ನ ಕಲೆ ಹಾಕಲಾಗಿತ್ತು ಮತ್ತು ಎಳೆ ಎಳೆಯಾಗಿ ವಾದವನ್ನು ಮಂಡಿಸಲಾಗಿತ್ತು. ನಮಗೆ ನಿನ್ನೆ ವಿಶ್ವಾಸ ಇತ್ತು, ಇವತ್ತಿನ ದಿವಸ ಮಾನ್ಯ ನ್ಯಾಯಾಲಯದವರು ನಮ್ಮ ಅರ್ಜಿಯನ್ನು ಪುರಸ್ಕರಿಸ್ತಾರೆ ಅನ್ನೋದು ನಿನ್ನೆನೇ ವಿಶ್ವಾಸ ಇತ್ತು. ಹೀಗಾಗಿ ಇವತ್ತು ಪುರಸ್ಕರಿಸಿದರೆ ನಾವು ನಿಜವಾಗಿಯೂ ನ್ಯಾಯಕ್ಕೆ ಜಯ ಇದೇ ಇದೆ ಅನ್ನೋದನ್ನು ನಾವು ಇವತ್ತು ತಿಳ್ಕೊಳ್ಬೇಕಾಗಿದೆ.
ಸರ್, ಏನ್ ಷರತ್ತುಗಳನ್ನ ಷರತ್ತು ಏನನ್ನ ಹಾಕಿದ್ದಾರೆ ಸರ್?
ಇದುವರೆಗೆ ಯಾವ್ಯಾವ ಷರತ್ತುಗಳನ್ನು ಹಾಕಿದ್ದಾರೆ ಅನ್ನೋದ್ರ ಬಗ್ಗೆ ಇನ್ನು ನಮಗೆ ಆದೇಶ ಪ್ರತಿ ನಮ್ಮ ಕೈ ಸೇರಿಲ್ಲ. ಆದೇಶದ ಪ್ರತಿ ಕೈ ಸೇರಿದ ನಂತರ ನಾವು ಮುಂದೆ ಯಾವ ಕಂಡೀಷನ್ ಹಾಕಿದ್ದಾರೆ ನೋಡಿಕೊಂಡು ಆ ಕಂಡೀಷನ್ ಪ್ರಕಾರ ನಾವು ರಿಲೀಸನ್ನು ಮಾಡಿಸ್ತೇವೆ.
ಸರ್, ಪೊಲೀಸ್ ಇಲಾಖೆ ಹಠಕ್ಕೆ ಬಿದ್ದು ಏನಂತಿದ್ರಿ ಒಂದು ಬಂಧನ ಮಾಡಿರುವಂತದ್ದು ಏನಂತೀರಿ ಸರ್ ಇದಕ್ಕೆ?
ನೋಡಿ, ಪೊಲೀಸ್ ಇಲಾಖೆ ಹಟ್ಟಕ್ಕೆ ಬಿದ್ದಿದ್ದು ಮೊನ್ನೆಯಿಂದ ನಮಗೆ ಕಳೆದ ಒಂದು ವಾರದಿಂದ ಇದೊಂದು ನಾಟಕೀಯ ಪ್ರಸಂಗ ನಡೀತಾ ಇದೆ. ಇದರಲ್ಲಿ ಪೊಲೀಸರು ಏನೋ ಮಾಡಬೇಕು, ರಾಮ್ ಕರಸೇವಕರನ್ನ ಬಂಧಿಸಿ ಅವರಿಗೆ ಹೆದರಿಸುವಂಥ ಪ್ರಕ್ರಿಯೆ ಮಾಡಬೇಕು ಅನ್ನೋದನ್ನು ಮಾಡಿದ್ರು. ಆದರೆ ಅದು ವಿಫಲವಾಗಿದ್ದು ಈ ಮೇಲ್ನೋಟಕ್ಕೆ ಕಂಡುಬರ್ತದೆ.
ಸರ್, ಬಿಡುಗಡೆ ಯಾವಾಗ ಈಗ ಪೂಜಾರಿಗೆ?
ನಾಳೆ ಸಾಯಂಕಾಲವರೆಗೆ ಬಿಡುಗಡೆ ಆಗುತ್ತಾರೆ.
ಸರ್, ಏನಂತೀರಿ ಸರ್, ಈಗ ಮತ್ತೆ ಏನಂತ ಹೇಳಿದ್ರೆ ಇದ್ರ ಬಗ್ಗೆ ಮೇಲೆ ದೊಡ್ಡ ಮತ್ತೇನು ಇದನ್ನಾಗುತ್ತಾ ಅಂತ ಹೇಳಿ ಚರ್ಚೆ
ಅದರ ಬಗ್ಗೆ ಹಿರಿಯರು ಹಿರಿಯರು ಕುಳಿತು ಮಾತಾಡ್ತಾರೆ. ಹಿರಿಯರು ಏನು ನಿರ್ಣಯ ತಗೊಂತಾರೆ ಅದಕ್ಕೆ ನಾವೆಲ್ಲ ಬದ್ಧರಾಗಿದ್ದೇವೆ.
ಸದ್ಯ.